ನಮಸ್ಕಾರ, ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ನನ್ನ ವಿಡಿಯೋ ಯಾರ್ಯಾರೆಲ್ಲ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಇವತ್ತು ನಾವು ಪಿತೃಪಕ್ಷನ ಹೇಗೆ ಆಚರಣೆ ಮಾಡ್ತೀವಿ ಅನ್ನೋದನ್ನು, ಈ ವರ್ಷದ ಪಿತೃಪಕ್ಷದ ಆಚರಣೆ ಈ ರೀತಿಯಾಗಿ ನಾಲ್ಕು ಎಡೆ ಇಡ್ತೀವಿ, ಮತ್ತು ಬಿಂದಿಗೆ ಮೇಲೊಂದು ಎಡೆ ಇಡ್ತೀವಿ. ಅದು ಸಿಹಿ ಊಟದ್ದು, ಅಂದರೆ ನಾನ್ ವೆಜ್ ಇಲ್ಲ, ವೆಜ್ಜು. ಅದನ್ನು ನಾವು ಮನೆ ಮೇಲೆ ಪೂಜೆ ಎಲ್ಲ ಆದಮೇಲೆ ಮನೆ ಮೇಲೆ ಇಡೋ ಅಂಥದ್ದು. ಇನ್ನು ಈ ನಾಲ್ಕು ಎಡೆ ಇಟ್ಟಿರೋ ಅಂಥದ್ದು ನೆಂಟರುಗಳು ಬಂದಿದ್ದರೆ ಅವ್ರುಗಳು ಊಟ ಮಾಡ್ತೀವಿ ಅಂದರೂ ಓಕೆ, ಇಲ್ಲ ಮನೆಯವರಾದರೂ ಸರಿ, ಎಲ್ಲರೂ ಸೇರಿಕೊಂಡು ಅದನ್ನು ಪ್ರಸಾದ ಟೈಪು ತಿಂತೀವಿ. ಆ ಊಟ ಎಲ್ಲ ಊಟ ಎಲ್ಲ ಆದಮೇಲೆ ಗೆಸ್ಟ್ಗಳಾಗಲಿ, ನೆಂಟರುಗಳಾಗಲಿ, ಫ್ರೆಂಡ್ಸ್ ಆಗಲಿ ಎಲ್ಲರನ್ನೂ ಕರೆದಿರ್ತೀವಿ, ಎಲ್ಲ ಬರ್ತಾರೆ. ನಾವು ಮಾಡಿರೋ ಅಂಥದ್ದೆಲ್ಲ ರುಚಿ ನೋಡ್ತಾರೆ, ತುಂಬ ಚೆನ್ನಾಗಿದೆ ಅಂತ ಹೊಗಳ್ತಾರೆ. ವರ್ಷ ವರ್ಷವೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಎಕ್ಸ್ಪೆಷಲಿ ಕಜ್ಜಾಯ, ಕೋಡ್ಬಳೆ, ವಡೆ, ಚಕ್ಕುಲಿ, ಗರ್ಜಿಕಾಯಿ ಇವೆಲ್ಲ ಮಾಡಲೇಬೇಕಾಗುತ್ತೆ. ನಾವು ಅಂಗಡಿಯಿಂದ ತಂದು ಇವೆಲ್ಲ ಇಡಲ್ಲ, ನಾವೇ ಸ್ವಂತ ಮಾಡಿ ಪೂಜೆಗಿಡೋ ಅಂಥದ್ದು. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಆಚರಣೆಗಳು ಹಿರಿಯರಿಗೆ ಹಿರಿಯರಿಗೆ ನಾವು ಹಬ್ಬ ಮಾಡೋ ಅಂಥದ್ದು. ಈ ಹಬ್ಬ ಮಾಡಿ ಅವರಿಗೆ ನಿಮ್ಮ ಅವರು ಅಚ್ ಚೆನ್ನಾಗಿ ಬಂದು ಊಟ ಮಾಡ್ಕೊಂಡು ಹೋದರು ಅಂತ ಒಂದು ವಾಡಿಕೆ. ನಾವು ಅದನ್ನು ಹೌದು ಅಂತೇಳ್ಬಿಟ್ಟು ಆಮೇಲೆ ಈ ರೀತಿ ಪೂಜೆ ಎಲ್ಲ ಆದಮೇಲೆ ಮತ್ತೆ ಒಂದೊಂದು ಕುಡ್ಬಾಳೆ ಎಲೆನ ಮೇಲೆ ಮುಚ್ಚೋದು. ಮುಚ್ಚಿಬಿಟ್ಟು ಎಲ್ಲ ಆಚೆ ಕಡೆ ಹೋಗ್ತೀವಿ. ಆಚೆ ಕಡೆ ಹೋಗಿ ಒಂದು ಐದು ನಿಮಿಷ ಹೊರಗಡೆ, ಅಂದರೆ ಫುಲ್ಲು ಮನೆಯಿಂದ ಆಚೆ ಕಡೆ ಹೋಗ್ಬಿಡ್ತೀವಿ. ಹೋದಾಗ ಒಂದು ಐದು ನಿಮಿಷ ಅಂದರೆ ಬಂದು ಹಿರಿಯರು ಬಂದು ಊಟ ಮಾಡ್ಕೊಂಡು ಹೋದರು ಅನ್ನೋದು ಒಂದು ವಾಡಿಕೆ. ಈ ರೀತಿ ಪಿತೃಪಕ್ಷನ ಆಚರಣೆ ಮಾಡೋದು. ಎಲ್ಲ ಅವ್ರು ತಿನ್ನೋ ಅಂಥದ್ದು ಎಲ್ಲ ಐಟಮ್ಸು ಮಾಡಿಡೋ ಅಂಥದ್ದು. ಮಾಡಿಟ್ಟು ನಾವು ಪೂಜೆ ಮಾಡಿ ಅವರು ಏನೇನು ತಿಂತಾಯಿದ್ರು ಅಂದರೆ ಮಟನ್ನು, ಚಿಕನ್ನು, ಮತ್ತು ಪಾಯಸ, ಚಿತ್ರಾನ್ನ, ಮೊಸರನ್ನ, ಹಾಗಲ್ಕಾಯಿ ಪಲ್ಯ, ಬಾಳೆಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ, ಆಲೂಗೆಡ್ಡೆ ಪಲ್ಯ, ದೋಸೆ, ಬೆಣ್ಣೆ, ಮೊಟ್ಟೆ ಎಲ್ಲ ಪ್ರತಿಯೊಂದನ್ನು ಅವ್ರು ಏನೇನು ತಿನ್ ಇಷ್ಟಪಟ್ಟು ತಿಂತಿದ್ರೋ ಅದನ್ನೆಲ್ಲ ಕೂಡ ನಾವು ಇಲ್ಲಿ ಇಟ್ಟು ಪೂಜೆ ಮಾಡುವಂಥದ್ದು. ಮುದ್ದೆ, ಅನ್ನ, ಪ್ರತಿಯೊಂದೂ ಎಲ್ಲ ಇಟ್ಟು ಪೂಜೆ ಮಾಡಿ ಖುಷಿಯಾಗಿ ಅವರನ್ನು ಸಂತೃಪ್ತಿ ಪಡಿಸಿ ಕಳಿಸೋ ಅಂಥದ್ದು. ಎಕ್ಸ್ಪೆಷಲಿ ಪ್ರತಿಯೊಬ್ಬರೂ ಈ ಪಿತೃಪಕ್ಷನ ಆಚರಣೆ ಮಾಡೇ ಮಾಡ್ತಾರೆ, ಮಾಡಲ್ಲ ಅಂತ ಯಾರೂ ಇಲ್ಲ. ಪ್ರತಿಯೊಬ್ಬರು ಅವ್ರು ಎಷ್ಟೇ ಬಡವರಾಗಿದ್ದರೂ ಮಾಡ್ತಾರೆ, ಶ್ರೀಮಂತರಾಗಿದ್ದರೂ ಬ ಮಾಡ್ತಾರೆ. ಬಟ್ಟೆ ಇಡೋದು, ಗಂಡಸರಿಗೆ ಬೇರೆ, ಹೆಂಗಸರಿಗೆ ಬೇರೆ ಬಟ್ಟೆ ಇಡೋದು, ಈ ರೀತಿಯೇ ಆಚರಣೆ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಗೆಸ್ಟ್ಗಳೆಲ್ಲ ಬರ್ತಾರೆ, ನೆಂಟರು ಕರೆದಿರೋ ಅಂಥವ್ರು, ಫ್ರೆಂಡ್ಸು, ಗೆಸ್ಟು ಎಲ್ಲ ಬರ್ತಾರೆ, ಎಲ್ಲ ಊಟ ಮಾಡ್ಕೊಂಡು ಹೋಗ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಆಚರಣೆ ನಮ್ಮದು. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.